ನಮಸ್ತೆ, ಬದುಕಿನ ಕತೆಗೆ ನಿಮಗೆಲ್ಲ ಸ್ವಾಗತ. ಹೆಣ್ಮಕ್ಳಿಗೆ ಎಜುಕೇಶನ್ ಕೊಡೋದು ಯಾಕೆ ಗೊತ್ತಾ? ಏನೇ ಕಷ್ಟ ಬಂದ್ರು ಅವ್ರು ಎದುರಿಸಿ ನಿಲ್ತಾರೆ, ಅವರ ಕಾಲ್ ಮೇಲೆ ಅವ್ರು ನಿಂತ್ಕೊಳ್ತಾರೆ ಅಂತ. ಆದ್ರೆ ಕೆಲ ಹೆಣ್ಮಕ್ಳ ಕತೆಗಳನ್ನ ಕೇಳುವಾಗ ಅವ್ರಿಗೆ ಎಜುಕೇಶನ್ ಸಿಕ್ಕಿರೋದು ಸಮೇತ ವೇಸ್ಟ್ ಅನಿಸುತ್ತೆ. ಕಷ್ಟಗಳು ಬರುತ್ತೆ, ಬಂದಿರುತ್ತೆ ಅವ್ರ ಜೀವನದಲ್ಲಿ, ಆದ್ರೆ ಅದನ್ನು ನಿಭಾಯಿಸಲಾಗದೆ ಆತ್ಮಹತ್ಯೆಗೆ ಮೊರೆ ಹೋಗ್ತಾರೆ. ಅಂದ್ರೆ ಅದ್ರಲ್ಲೂ ವಿಡಿಯೋ ಮಾಡಿ ಇಟ್ಟು ಆತ್ಮಹತ್ಯೆಗೆ ಮೊರೆ ಹೋಗ್ತಾರೆ. ಆ ವಿಡಿಯೋ ಮಾಡುವ ಧೈರ್ಯವನ್ನು ಬದುಕಕ್ಕೆ ತೋರಿಸಿದ್ರೆ ಅವ್ರನ್ನ ಮೆಚ್ಚಬೋದಾಗಿತ್ತು. ಎಜುಕೇಶನೇ ಇಲ್ಲದೆ ಎಷ್ಟೋ ಕಷ್ಟಗಳನ್ನ ಮೆಟ್ಟಿ ಗಂಡ ಹಿಂಸೆ ಕೊಡ್ತಾನೆ, ಅತ್ತೆ ಹಿಂಸೆ ಕೊಡ್ತಾನೆ ಅಂತೇಳಿ ಅವ್ರನ್ನೆಲ್ಲ ಬಿಟ್ಟು ಒಂದು ಸ್ವತಂತ್ರವಾಗಿ ಬದುಕು ಕಟ್ಟಿಕೊಂಡು ಮಕ್ಕಳನ್ನ ಸಾಕಿ ಬೆಳೆಸಿರೋ ಎಷ್ಟೋ ಹೆಣ್ಮಕ್ಳು ನಮ್ಮ ನಡುವೆ ಇದ್ದಾರೆ. ಆದ್ರೆ ಒಂದು ಟೀಚರ್ ಕೆಲ್ಸದಲ್ಲಿದ್ರು, Doddaballapura ದಲ್ಲಿ ನಡೆದಿರುವ ಘಟನೆ ಅದು. ಡ್ಯಾಮಿಗಾರಿ ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಇಲ್ಲಿ ಅವರು ವಿಡಿಯೋದಲ್ಲಿ ಹೇಳ್ತಾರೆ, ನನ್ನ ಗಂಡ ತುಂಬಾ ಹಿಂಸೆ ನೀಡ್ತಿದ್ದ, ಅತ್ತೆ ಹಿಂಸೆ ನೀಡ್ತಿದ್ದ, ಮಾವ ಹಿಂಸೆ ನೀಡ್ತಿದ್ದ, ಅಲ್ಲದೆ ಗಂಡನ್ ಜೊತೆ ನನ್ನ ಸಂಸಾರ ಸರಿ ಇರ್ಲಿಲ್ಲ, ಅಂದ್ರೆ ಅವ್ನು ನನ್ ಜೊತೆ ಎಲ್ಲ ಬಂದ್ ಮಲಗ್ತಾ ಇರ್ಲಿಲ್ಲ. ಅತ್ತೆನ ಈ ಬಗ್ಗೆ ಕೇಳಿದ್ರೆ ನಿಂಗೆ ಮಗು ಬೇಕಂದ್ರೆ ಮೈದುನನ ಜೊತೆ ಮಲಗು ಅಂತ ಹೇಳಿದ್ಲು ಅಂತ. ಅಂತ ಒಂದು ಕುಲಗೆಟ್ಟ ಫ್ಯಾಮಿಲಿ ಇರುತ್ತೆ ಅಂತ ಹೇಳಕ್ಕೆ ಒಂಥರ ಅಸಹ್ಯ ಆಗತ್ತೆ. ಅವಳು ಅಷ್ಟೇ ಹಿಂಸೆ ಅನುಭವಿಸಿದಾಗ ಅವಳು ಅದನ್ನು ಮನೆಯವರಿಗೆ ತಿಳಿಸಿದಾಳೆ. ಸ್ಟಿಲ್ ಮನೆಯವರಿಗೆ ಎಲ್ಲಾ ವಿಷಯ ಗೊತ್ತಿದ್ದನು ಅವಳನ್ನ ಆ ಮನೇಲಿ ಇರೋದಕ್ಕೆ ಹೇಗೆ ಬಿಟ್ರು, ಅದೇ ದೊಡ್ಡ ಒಂದು ಅಚ್ಚರಿ. ಅಲ್ಲಿ ಮನೆಯವರ ಒಂದು ಬೆಂಬಲ ಅವಳಿಗೆ ಕರೆಕ್ಟ್ ಆಗಿ ಸಿಕ್ಕಿದಿದ್ರೆ ಅವಳು ಬಹುಶಃ ಇವತ್ತು ಸಾಯ್ತಿರ್ಲಿಲ್ಲ. ಈ ಕಡೆ ಮನೆಯವರ ಬೆಂಬಲನ ಇಲ್ಲ ಅಂತ ಇಟ್ಕೊಳ್ಳೋಣ, ಅವಳಿಗೆ ಬದುಕಕ್ಕೆ ಒಂದು ಕೆಲಸ ಇತ್ತು, ಎಜುಕೇಟೆಡ್ ಒಂದು ಹೆಣ್ಮಗಳು, ಈ ಒಂದು ಸಮಾಜಕ್ಕೆ ನಾನು ಹೇಗೆ ಬದುಕಬೇಕು ಅಂತ ಹೇಳಿ ಗಟ್ಟಿಯಾಗಿ ನಿಂತು ತೋರಿಸ್ಬೇಕಾಗಿತ್ತು. ಈ ವಿಷಯಕ್ಕೆ ಅವಳ ಬಗ್ಗೆ ತುಂಬಾನೇ ಬೇಸರ ಆಗುತ್ತೆ. ಅವಳ ಜೀವನದಲ್ಲಿ ಕಷ್ಟ ಅನುಭವಿಸಿದಾಳೆ, ಅಲ್ಲದೆ ಅವಳನ್ನು ಈ ಸ್ಥಿತಿಗೆ ತಂದು ತಲುಪಿಸಿದಂತಹ ಆ ಅತ್ತೆ ಮನೆಯವರಿಗೆ, ಗಂಡನಿಗೆಲ್ಲ ತಕ್ಕ ಶಿಕ್ಷೆ ಆಗ್ಬೇಕು. ಆದ್ರೆ ಅವಳಿಗೊಂದು ಎಜುಕೇಶನ್ ಕೊಟ್ಟಿದ್ದಾರೆ ಪೇರೆಂಟ್ಸ್ ನ, ಅವಳ ಪೇರೆಂಟ್ಸ್ ನೋಡಿದ್ರೆ ತುಂಬಾ ಒಂದು ಹಳ್ಳಿಯವ್ರ ತರ ಕಾಣ್ತಾರೆ, ತುಂಬಾ ಮುಗ್ಧರು. ತಮ್ಮ ಮಗಳಿಗೆ ಈ ರೀತಿ ಕಷ್ಟ ಬರ್ತಾ ಇದೆ ಅಂದಾಗ ಅವರು ಒಂದು ಅವಳ ಸಪೋರ್ಟಿಗೆ ನಿಲ್ಬೇಕಾಗಿತ್ತು. ಬಟ್ ಅಲ್ಲಿ ಏನಾಯ್ತು ಗೊತ್ತಿಲ್ಲ. ಆದ್ರೆ ಅವರು ಅವಳಿಗೆ ಎಜುಕೇಶನ್ ಕೊಡ್ಸಿದ್ದಾರೆ, ಒಳ್ಳೇದು, ಒಳ್ಳೆ ಎಜುಕೇಶನ್ ಕೊಟ್ಟು ಅವಳು ಈಗೊಂದು ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದಾಳೆ. ಅಷ್ಟೆಲ್ಲ ಇದ್ದ ಮೇಲೆ ತನ್ನ ಬದುಕನ್ನು ಈ ರೀತಿ ಎಂಡ್ ಮಾಡಿಕೊಳ್ಳುವ ಅವಶ್ಯಕತೆ ಏನಿತ್ತು? ಮದುವೆ ಆಯ್ತು, ಮದ್ವೆ ಆದ್ಮೇಲೆ ಬದುಕು ಸರಿ ಇಲ್ಲ, ಆಯ್ತು ಇದೇ ಹಣೆ ಬರಹ ಅಂತ ಹೇಳ್ಬಿಟ್ಟು ಅದನ್ನ ದೂರ ಸರಿದು ತನ್ನ ಪಾಡಿಗೆ ತಾನು ಬದುಕ್ಬೋದಾಗಿತ್ತು. ಈ ಒಂದು ಕತೆ ಇದೆಯಲ್ಲ, ಅದು ಯಾರಿಗೊಂದು ಪಾಠ ಅಲ್ಲ. ಯಾಕೆಂದ್ರೆ ಈ ಹೆಣ್ಮಗಳು ತುಳಿದಂತ ದಾರಿನ ಯಾವ ಹೆಣ್ಮಕ್ಳು ತುಳಿಬಾರ್ದು. ಜೀವನದಲ್ಲಿ ಕಷ್ಟ ಬಂದ್ರೆ ಅದನ್ನ ಎದುರಿಸಿ ನಿಲ್ಸ್ ನಿಲ್ಬೇಕು. ಎಜುಕೇಶನ್ ಎಲ್ಲ ಇರುವಾಗ ಇನ್ನು ಪೇರೆಂಟ್ಸ್ ಸಮೇತ ಅಷ್ಟೇ, ಗಂಡನ ಮನೆಯವರಿಗೆ ಅವ್ರು ಸೈಟ್ ಕೇಳ್ತಿದ್ದಾರೆ, ಅವರು ವರದಕ್ಷಿಣೆ ಕೇಳ್ತಿದ್ದಾರೆ ಅಂತೆಲ್ಲ ಎಲ್ಲ ಕೊಟ್ಕೊಂಡಿರೋದಕ್ಕಿಂತ ತಮ್ಮ ಮಗಳ ಬದುಕನ್ನ ಭದ್ರ ಮಾಡೋದ್ರ ಕಡೆ ಮಾತ್ರ ಗಮನ ನೀಡಿದ್ರೆ ಇಂಥದೆಲ್ಲ ಒಂದು ಘಟನೆನ ಅವಾಯ್ಡ್ ಮಾಡ್ಬೋದು. ಈ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟಿನಲ್ಲಿ ತಿಳಿಸಿ.